2029ರ ಲೋಕಸಭಾ ಚುನಾವಣೆಯ ನಂತರವೂ ನರೇಂದ್ರ ಮೋದಿ ಅವರು ಪ್ರಧಾನಿ ಸ್ಥಾನದಲ್ಲಿ ಮುಂದುವರಿತಾರೆ ಅಂತ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ನಾಗ್ಪುರದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಧಾನ ಕಚೇರಿಯ ಭೇಟಿಯ ಕುರಿತು ಶಿವಸೇನೆ UBT ನಾಯಕ ಸಂಜಯ್ ರಾವತ್ ಹೇಳಿಕೆಗೆ ಕೌಂಟರ್ ನೀಡಿದಂತ ಫಡ್ನವೀಸ್ ಅವರು ಸಂಜಯ್ ರಾವತ್ ಅವರದು ಮೊಘಲ್ ಮನಸ್ಥಿತಿ ಎಂದು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು 2029ರಲ್ಲಿಯೂ ಸಹ ನಾವು ಮೋದಿಯನ್ನ ಮತ್ತೆ ಪ್ರಧಾನಿಯಾಗಿ ನೋಡುತ್ತೇವೆ, ಅವರ ಉತ್ತರಾಧಿಕಾರಿಯ ಬಗ್ಗೆ ಮಾತನಾಡುವ ಅಗತ್ಯವಿಲ್ಲ, ಅವರು ನಮ್ಮ ನಾಯಕ ಹಾಗೆಯೇ ಉಳಿಯುತ್ತಾರೆ ಅಂತ ಹೇಳಿದ್ರು. ಮುಂದುವರೆದು ಭಾರತೀಯ ಸಂಸ್ಕೃತಿಯನ್ನ ಉಲ್ಲೇಖಿಸಿದ ಅವರು, ಒಬ್ಬ ನಾಯಕ ಸಕ್ರಿಯನಾಗಿದ್ದಾಗ ಅವನ ಉತ್ತರಾಧಿಕಾರದ ಬಗ್ಗೆ ಮಾತನಾಡುವುದು ಸರಿಯಲ್ಲ ಅಂತ ಹೇಳಿದ್ರು. ನಮ್ಮ ಸಮಾಜದಲ್ಲಿ ತಂದೆ ಜೀವಂತವಾಗಿರುವಾಗ ನಾವು ಉತ್ತರಾಧಿಕಾರದ ಬಗ್ಗೆ ಮಾತನಾಡುವುದಿಲ್ಲ, ಇದು ಮೊಘಲ್ ಸಂಸ್ಕೃತಿ, ನಮ್ದು, ಆದರೆ ಸಮಯ ಇನ್ನೂ ಬಂದಿಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಸಂಜಯ್ ರಾವತ್ ಏನ್ ಹೇಳಿದ್ರು? ಸಂಜಯ್ ರಾವತ್ ಹೇಳಿದ್ದೇನೆಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ನಾಗ್ಪುರ ಭೇಟಿಯ ಕುರಿತು ಮಾತನಾಡ್ತಾರೆ. ಅವತ್ತು ಮಾತನಾಡಿ ಹೇಳ್ತಾರೆ, ಮೋದಿ ಬಹುಶಃ ಸೆಪ್ಟೆಂಬರ್ನಲ್ಲಿ ನಿವೃತ್ತಿಗೆ ಅರ್ಜಿ ಸಲ್ಲಿಸಲು RSS ಪ್ರಧಾನ ಕಚೇರಿಗೆ ಹೋಗಿದ್ರು. ಯಾಕೆಂದ್ರೆ ನಾನು ಅರ್ಥ ಮಾಡಿಕೊಂಡಿದ್ದಂತೆ ಇಡೀ ಸಂಘ ಪರಿವಾರವು ದೇಶದ ನಾಯಕತ್ವದಲ್ಲಿ ಬದಲಾವಣೆಯನ್ನು ಬಯಸುತ್ತದೆ, ಪ್ರಧಾನಿ ಮೋದಿ ಅವರ ಸಮಯ ಮುಗ್ದಿದೆ ಅಂತ ಹೇಳಿದ್ರು. ಮುಂದುವರೆದವರು ಹೇಳ್ತಾರೆ, ಆಡಳಿತ ಪಕ್ಷದ ಕೆಲವು ನಾಯಕರು 75ನೇ ವಯಸ್ಸಿನಲ್ಲಿ ನಿವೃತ್ತರಾಗ್ತಾರೆ ಮತ್ತು ಮೋದಿ ಅವರು ಈ 75 ವರ್ಷ ಸೆಪ್ಟೆಂಬರ್ನಲ್ಲಿ 75 ವರ್ಷ ತುಂಬುತ್ತಾರೆ ಅಂತ ರಾವತ್ ಗಮನ ಸೆಳೆದ್ರು. ಇನ್ನು ಪ್ರಧಾನಿಯಾಗಿ 11 ವರ್ಷಗಳ ನಂತರ ಮೊದಲ ಬಾರಿಗೆ ಪ್ರಧಾನಿ ನಾಗ್ಪುರದಲ್ಲಿರುವ RSS ಪ್ರಧಾನ ಕಚೇರಿಗೆ ಭಾನುವಾರ ಭೇಟಿ ನೀಡಿದ್ರು. ಅಲ್ಲಿ ಅವರು ಸಂಘವನ್ನ ಭಾರತದ ಅಮರ ಸಂಸ್ಕೃತಿಯ ಆಲದ ಮರ ಅಂತ ಬಣ್ಣಿಸಿದ್ರು. ಇನ್ನು RSS ಪ್ರಧಾನ ಕಚೇರಿಗೆ ಹಾಲಿ ಪ್ರಧಾನಿಯೊಬ್ಬರು ಭೇಟಿ ನೀಡಿದ್ದು ಇದು ಎರಡನೇ ಬಾರಿ. ಇದಕ್ಕೂ ಮೊದಲು 2000ನೇ ಇಸ್ವಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅಲ್ಲಿಗೆ ಹೋಗಿದ್ರು. ಜೊತೆಗೆ ಕಳೆದ ಲೋಕಸಭಾ ಚುನಾವಣೆಯ ಸಮಯದಲ್ಲಿ RSS ಮತ್ತು ಬಿಜೆಪಿ ನಡುವಿನ ಸಂಬಂಧಗಳು ಹದಗೆಟ್ಟ ನಂತರ RSS ಕಾರ್ಯಕರ್ತರು ಬಿಜೆಪಿ ನಾಯಕತ್ವದೊಂದಿಗೆ ಹರಿಯಾಣ, ಮಹಾರಾಷ್ಟ್ರದಲ್ಲಿ ಮತ್ತು ನವದೆಹಲಿಯಲ್ಲಿ ಅದ್ಭುತ ಫಲಿತಾಂಶಗಳನ್ನು ನೀಡಲು ಕೈ ಜೋಡಿಸಿ ಕೆಲಸ ಮಾಡಿರುವಂತೆ ಕಂಡು ಬರುತ್ತಿರುವ ಸಮಯದಲ್ಲಿ ಇದು ಬಂದಿದೆ ಅಂತ ಈ ರೀತಿ ಎಲ್ಲ ಒಂದು ನಡೆದಿರುವಂತ ಘಟನೆ. ಆದರೆ ಸಂಜಯ್ ರಾವತ್ ಹೇಳ್ತಾರೆ 75 ಆಗಿದೆ, ಇನ್ನು 4 ಸೆಪ್ಟೆಂಬರ್ನಲ್ಲಿ 75 ಆಗುತ್ತೆ, ಆಗ ರಾಜೀನಾಮೆ ಕೊಡ್ತಾರೆ ಅಂತ ಅವ್ರು ಹೇಳಿದ್ರು. ಆದ್ರೆ ದೇವೇಂದ್ರ ಫಡ್ನವೀಸ್ ತೀಕ್ಷ್ಣವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಈಗ ಉತ್ತರಾಧಿಕಾರಿ ಇದ್ದಾಗ ಇನ್ನೊಬ್ಬ ಉತ್ತರಾಧಿಕಾರಿಯ ಕುರಿತು ಹುಡುಕುವಂತಹ ಅವಶ್ಯಕತೆ ಇಲ್ಲ ಪ್ರಸ್ತುತ. ನೋಡಿ, ನರೇಂದ್ರ ಮೋದಿ ಅವರು ಹೋದಾಗ ಯಾರು ಪ್ರಧಾನಿ ಆಗ್ತಾರೆ, ಯೋಗಿ ಹೋದಾಗ ಮುಂದಿನ UP ಪ್ರಧಾನಿ ಯಾರಾಗ್ತಾರೆ, ಇವೆಲ್ಲ ಪ್ರಶ್ನೆಗಳು ಸಾಮಾನ್ಯವಾಗಿ ಉದ್ಭವಿಸುತ್ತೆ. ಆದರೆ ಈ ಒಂದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈಗಾಗಲೇ ಉತ್ತರಾಧಿಕಾರಿ ಇದ್ದವರು, ಉತ್ತರಾಧಿಕಾರಿಯಾದವರು ಸರಿಯಾಗಿ ಕೆಲಸ ಮಾಡುತ್ತಿದ್ದಾಗ ಮತ್ತೊಬ್ಬ ಉತ್ತರಾಧಿಕಾರಿಯನ್ನ ಹುಡುಕುವಂತ ಅವಶ್ಯಕತೆ ಇರುವುದಿಲ್ಲ ಒಂದು. ಇನ್ನೊಂದು, ಈಗಾಗಲೇ ಒಳ್ಳೆಯ ರೀತಿ ಕೆಲಸಗಳನ್ನ ಮಾಡುತ್ತಿರುವಾಗ ಮತ್ತೊಂದು ಉತ್ತರಾಧಿಕಾರಿಯನ್ನ ಹುಡುಕಿ ಈಗ ಕೆಲಸ ಮಾಡುವವ್ರನ್ನ ಹಿಂದೆ ಸರಿಸುವುದು ಕೂಡ ತಪ್ಪು. ಹಾಗಾಗಿ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಬಿಜೆಪಿ ಯಾವ ನಿರ್ಧಾರವನ್ನು ಕೈಗೊಳ್ಳುತ್ತೆ ಅನ್ನೋದು. ಎಸ್, ಇವಾಗಿದ್ದು ಇವತ್ತಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿ ಆಗ್ತೀನಿ ಪ್ರೈಮ್ ಟೈಮ್ನಲ್ಲಿ.